ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ EKALAVYA ಮಾಡೆಲ್ residencial school ವತಿಯಿಂದ ಕರೆಯಲಾಗಿರುವಂಥ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಹುದ್ದೆಗಳ ಕುರಿತಂತೆ ಮಾಹಿತಿಯನ್ನು ಪಡೆಯೋಣ. E M R S staff selection exam ಎರಡು ಸಾವಿರದ ಇಪ್ಪತ್ತೈದು, National Education Society for Tribal Students ವತಿಯಿಂದ ಈ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಅದೇ ರೀತಿಯಾಗಿ ಶುಲ್ಕವನ್ನು ನೋಡೋದಾದರೆ application fee female, S C, S T ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ನಿಗದಿಪಡಿಸಿಲ್ಲ. ಆದರೆ ಎಲ್ಲ ಅಭ್ಯರ್ಥಿಗಳು ಕೂಡ ಪ್ರೊಸೆಸಿಂಗ್ ಅಮೌಂಟನ್ನು ಪೇ ಮಾಡಲೇಬೇಕು. ಪ್ರಿನ್ಸಿಪಲ್ ಹುದ್ದೆಗಳಿಗೆ ಪ್ರೊಸೆಸಿಂಗ್ ಫೀ ಐನೂರು ರೂಪಾಯಿಗಳು, ಪಿ ಜಿ ಟಿ ಮತ್ತು tgt ಹುದ್ದೆಗಳಿಗೆ ಪ್ರೊಸೆಸಿಂಗ್ ಫೀ ಐನೂರು ರೂಪಾಯಿಗಳು, ನಾನ್ ಟೀಚಿಂಗ್ ಸ್ಟಾಫ್ ಹುದ್ದೆಗಳಿಗೆ ಪ್ರೊಸೆಸಿಂಗ್ ಫೀ ಐನೂರು ರೂಪಾಯಿಗಳು. ಇದು ರಿಸರ್ವ್ ಕ್ಯಾಂಡಿಡೇಟ್ಸ್ಗಳಿಗೆ ಮಾತ್ರ. ಅದೇ ರೀತಿಯಾಗಿ ನಾನ್ ಎಸ್ ಸಿ ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಪ್ರಿನ್ಸಿಪಲ್ ಹುದ್ದೆಗಳಿಗೆ ಎರಡು ಸಾವಿರದ ಐನೂರು, ಪಿ ಜಿ ಟಿ ಮತ್ತು tgt ಹುದ್ದೆಗಳಿಗೆ ಎರಡು ಸಾವಿರ ರೂಪಾಯಿ, ನಾನ್ ಟೀಚಿಂಗ್ ಸ್ಟಾಫ್ ಹುದ್ದೆಗಳಿಗೆ ಒಂದು ಸಾವಿರದ ಐನೂರು ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಇದರಲ್ಲಿ ಅಪ್ಲಿಕೇಶನ್ ಫೀ ಮತ್ತು ಪ್ರೊಸೆಸಿಂಗ್ ಫೀ ಕೂಡ ಒಳಗೊಂಡಿದೆ. ಪ್ರಮುಖವಾಗಿ ಹುದ್ದೆಗಳ ವಿವರಗಳನ್ನು ನೋಡ್ತಾ ಹೋಗೋದಾದರೆ, ಪ್ರಿನ್ಸಿಪಲ್ ಹುದ್ದೆಗಳು ಒಟ್ಟು ಎರಡುನೂರ ಇಪ್ಪತ್ತೈದು, ಪಿ ಜಿ ಟಿ ಹುದ್ದೆಗಳು ಒಟ್ಟು ಒಂದು ಸಾವಿರದ ನಾಲ್ಕುನೂರ ಅರವತ್ತು ಹುದ್ದೆಗಳು, tgt ಹುದ್ದೆಗಳು ಒಟ್ಟು ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಹುದ್ದೆಗಳು, ಫೀಮೇಲ್ ಸ್ಟಾಫ್ ನರ್ಸ್ ಹುದ್ದೆಗಳು ಒಟ್ಟು ಐನೂರ ಐವತ್ತು ಹುದ್ದೆಗಳು, hostel warden ಹುದ್ದೆಗಳು ಒಟ್ಟು ಆರುನೂರ ಮೂವತ್ತೈದು ಹುದ್ದೆಗಳು, ಅಕೌಂಟೆಂಟ್ ಹುದ್ದೆಗಳು ಒಟ್ಟು ಅರವತ್ತೊಂದು ಹುದ್ದೆಗಳು, ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಒಟ್ಟು ಎರಡುನೂರ ಇಪ್ಪತ್ತೆಂಟು ಹುದ್ದೆಗಳು, ಲ್ಯಾಬ್ ಅಟೆಂಡೆಂಟ್ ಒಟ್ಟು ನೂರ ನಲವತ್ತಾರು ಹುದ್ದೆಗಳು. ಟೋಟಲ್ ಆಗಿ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳ ಬೃಹತ್ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತಿದೆ. ಪ್ರಿನ್ಸಿಪಲ್ ಹುದ್ದೆಗಳ ವರ್ಗೀಕರಣ ಈ ರೀತಿಯಾಗಿದೆ. ಅದೇ ರೀತಿಯಾಗಿ ಪಿ ಜಿ ಟಿ ಹುದ್ದೆಗಳ ವಿಷಯವಾರು ಮತ್ತು ವರ್ಗವಾರು ಹಂಚಿಕೆ ಈ ರೀತಿಯಾಗಿದೆ, ನೋಡ್ಬೋದು ಇಲ್ಲಿ. ನಂತರದಲ್ಲಿ ಪ್ರಮುಖವಾಗಿ tgt ಹುದ್ದೆಗಳ ಮಾಹಿತಿ ಈ ರೀತಿಯಾಗಿದೆ. ಇಂಗ್ಲೀಷ್ ಹುದ್ದೆಗಳು ಮುನ್ನೂರ ತೊಂಬತ್ತೈದು, ಮ್ಯಾಥ್ಸ್ ಮುನ್ನೂರ ಎಂಬತ್ತೊಂದು, ಸೋಷಿಯಲ್ ಸ್ಟಡೀಸ್ ಮುನ್ನೂರ ತೊಂಬತ್ತೆರಡು, ಸೈನ್ಸ್ ನಾಲ್ಕುನೂರ ಎಂಟು, ಕಂಪ್ಯೂಟರ್ ಸೈನ್ಸ್ ಐನೂರ ಐವತ್ತು. ಟೋಟಲಾಗಿ ಎರಡು ಸಾವಿರದ ಐನೂರ ಐವತ್ತು ಹುದ್ದೆಗಳಿವೆ. ಅದೇ ರೀತಿಯಾಗಿ ಲೋಕಲ್ ಭಾಷೆಯ ಹುದ್ದೆಗಳನ್ನು ಕೂಡ ಕಾಣ್ಬೋದು. ಇಲ್ಲಿ ಕನ್ನಡ ಕೂಡ ಇದೆ. ಒಟ್ಟು ಆರು ಹುದ್ದೆಗಳಿವೆ. ನಂತರದಲ್ಲಿ tgt ಹುದ್ದೆಗಳಿರ್ತಕ್ಕಂಥ music, art, P T, male teacher, female teacher, librarian teacher ಹುದ್ದೆಗಳು ಕೂಡ ಸೇರಿದಂತೆ ಒಟ್ಟು ಒಂದು ಸಾವಿರದ ಒಂದುನೂರ ಎಂಬತ್ತೊಂಬತ್ತು ಹುದ್ದೆಗಳು ನೇಮಕಾತಿ ನಡೀತಾ ಇದೆ.
ಅದೇ ರೀತಿಯಾಗಿ ಪ್ರಮುಖವಾಗಿ ನಾನ್ ಟೀಚಿಂಗ್ ಪೋಸ್ಟ್ ಹುದ್ದೆಗಳು ಒಟ್ಟು hostel warden ಮುನ್ನೂರ ನಲವತ್ತಾರು ಮೇಲ್ಗೆ, ಎರಡುನೂರ ಎಂಬತ್ತೊಂಬತ್ತು ಫೀಮೇಲ್ಗೆ, ಫಿಮೇಲ್ ಸ್ಟಾಫ್ ನರ್ಸ್ ಐನೂರ ಐವತ್ತು, ಅಕೌಂಟೆಂಟ್ ಅರವತ್ತೊಂದು, ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಎರಡುನೂರ ಇಪ್ಪತ್ತೆಂಟು, ಲ್ಯಾಬ್ ಒಟ್ಟು ಒಂದು ಸಾವಿರದ ಆರುನೂರ ಇಪ್ಪತ್ತು ಹುದ್ದೆಗಳಿವೆ. ನಾನ್ ಟೀಚಿಂಗ್ ಹುದ್ದೆಗಳಿವು. ನೋಡ್ಬೋದು, ಇಲ್ಲಿ ವೇತನ ಶ್ರೇಣಿಗಳನ್ನು ಗಮನಿಸ್ಬೋದು. ಹುದ್ದೆವಾರು ವೇತನ ಶ್ರೇಣಿ ಈ ರೀತಿಯಾಗಿದೆ. ಮೋಡ್ ಆಫ್ the examination ನೋಡೋದಾದರೆ, Tier one examination O M R ಶೀಟ್ನಲ್ಲಿ ಪೆನ್ ಪೇಪರ್ ಮೂಲಕ ನಡೀತೆ. ಇದು ಓನ್ಲಿ ಕ್ವಾಲಿಫೈಯಿಂಗ್ ಎಕ್ಸಾಮ್ ಆಗಿರ್ತದೆ. ಒಂದು ಹುದ್ದೆಗೆ ಇಂತಿಷ್ಟಂತೆ ಮೆರಿಟ್ ಲಿಸ್ಟನ್ನು ತಯಾರಿಸಿ ಟೈರ್ ಟೂಗೆ ಪ್ರಕಟಿಸಲಾಗುತ್ತದೆ. ಈ ಟೈರ್ ಟು ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ನಲ್ಲಿರ್ತದೆ ಮತ್ತು ಒ ಎಮ್ ಆರ್ ಬೇಸ್ಡ್ ಕ್ವಶನ್ಸ್ನಲ್ಲೂ ಕೂಡ ಇರ್ತದೆ. ಅದೇ ರೀತಿಯಾಗಿ ಈ ಟೈರ್ ಟೂನಲ್ಲಿ ಪಡೆದಂಥ ಅಂಕಗಳ ಆಧಾರದ ಮೇಲೆಯೇ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. Tier first only qualifying exam ಮಾತ್ರ ಮತ್ತು ಪ್ರಿನ್ಸಿಪಲ್ ಹುದ್ದೆಗಳಿಗೆ ಇಂಟರ್ವ್ಯೂ ಬರುತ್ತದೆ. ಅದೇ ರೀತಿಯಾಗಿ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಸ್ಕಿಲ್ ಟೆಸ್ಟ್ ಇರ್ತದೆ. ಮೀಡಿಯಮ್ ಆಫ್ the examination ನೋಡೋದಾದರೆ ಇಂಗ್ಲೀಷ್ ಮತ್ತು ಹಿಂದಿಲಿರ್ತದೆ. ಯಾರಾದರೂ ಅಭ್ಯರ್ಥಿಗಳು ಪ್ರಾದೇಶಿಕ ಭಾಷೆಯಲ್ಲಿರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದರೆ ಆ ಹುದ್ದೆಗಳಿಗೆ ಆಯಾ ಭಾಷೆಗಳಲ್ಲಿಯೇ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ರೀಜನಲ್ ಭಾಷೆಯ ಸಿಲೆಬಸ್ಸನ್ನು ಅಳವಡಿಸಲಾಗಿದೆ. ಪ್ರಿನ್ಸಿಪಲ್ ಹುದ್ದೆಗಳಿಗೆ Tier first preliminary exam O M R ಶೀಟ್ನಲ್ಲಿ total ಐದು ಪಾರ್ಟ್ನಲ್ಲಿ ನಡೆಸಲಾಗುತ್ತದೆ. ನೋಡ್ಬೋದು, ಇಲ್ಲಿ ವಿಷಯವಾರು ಮಾಹಿತಿ ಇದೆ. ಒಟ್ಟು ಎರಡು ಗಂಟೆಗಳ ಅವಧಿ ಇರ್ತದೆ. ಟೈರ್ ಟು ಅಬ್ಜೆಕ್ಟಿವ್ ನಲವತ್ತು ಅಂಕಗಳು ಮತ್ತು ಡಿಸ್ಕ್ರಿಪ್ಟಿವ್ ಅರವತ್ತು ಅಂಕಗಳಿಗೆ, ನೂರು ಅಂಕಗಳಿಗೆ ಪತ್ರಿಕೆ ಟೂನನ್ನು ನಡೆಸಲಾಗುತ್ತದೆ. ಅದೇ ರೀತಿಗೆ ಟೈರ್ ತ್ರೀ ಪರ್ಸನಲ್ ಇಂಟರ್ವ್ಯೂ ಇರ್ತದೆ ನಲವತ್ತು ಅಂಕಗಳಿಗೆ. ಅದೇ ರೀತಿಯಾಗಿ ಪಿ ಜಿ ಟಿ ಹುದ್ದೆಗಳಿಗೆ ಸಿಲೆಬಸ್ ನೋಡೋದ್ರಲ್ಲಿ ಟೈರ್ ಟು ಇರ್ತದೆ. ಇಲ್ಲಿ ಅಬ್ಜೆಕ್ಟಿವ್ ನಲವತ್ತು, ಡಿಸ್ಕ್ರಿಪ್ಟಿವ್ ಅರವತ್ತು, ಒಟ್ಟು ನೂರು ಅಂಕಗಳಿಗೆ ಮೂರು ತಾಸಿನ ಅವಧಿ ಇರ್ತದೆ. ಮೆರಿಟ್ ಲಿಸ್ಟು ಟೈರ್ ಟೂನಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ನಿಲ್ಲಿಸಲಾಗುತ್ತದೆ. ಅದೇ ರೀತಿಯಾಗಿ ಟಿ ಜಿ ಟಿ ಹುದ್ದೆಗಳ ಟೈರ್ ಒನ್ ಮಾಹಿತಿ ಈ ರೀತಿಯಾಗಿದೆ. ನೂರು ಅಂಕಗಳಿಗೆ ನೂರು ಪ್ರಶ್ನೆಗಳು. ಇಲ್ಲಿ ಕೂಡ ಸೇಮ್ ಮೂವತ್ತು ಅಂಕಗಳಿಗೆ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಟೆಸ್ಟ್ ಇರ್ತದೆ. ಜನರಲ್ ಇಂಗ್ಲೀಷು, ಜನರಲ್ ಹಿಂದಿ ಮತ್ತು ರೀಜನಲ್ ಲ್ಯಾಂಗ್ವೇಜ್ ಇರ್ತದೆ. ಇಲ್ಲಿ ಮೂವತ್ತು ಅಂಕಗಳಿಗೆ ಹನ್ನೆರಡರಷ್ಟು ಅಂಕಗಳನ್ನು ಪಡೆದರೆ ಎಲಿಜಿಬಲ್ ಆಗ್ತಾರೆ. ಯಾವುದೇ ರೀತಿ ಹನ್ನೆರಡರಷ್ಟು ಅಂಕಗಳನ್ನು ಪಡೆದೇ ಇದ್ದರೆ ಆ ಪೇಪರನ್ನು ಚೆಕ್ ಮಾಡಲಾಗುವುದಿಲ್ಲ. ಇದು ಓನ್ಲಿ ಕ್ವಾಲಿಫೈಯಿಂಗ್ ಎಕ್ಸಾಮ್ ಆಗಿರ್ತದೆ. ಇದನ್ನು ಯಾವುದೇ ರೀತಿಯಾಗಿ ಟೈರ್ ಟೂಗೆ ಕನ್ಸಿಡರ್ ಮಾಡಲಾಗುವುದಿಲ್ಲ. ಟೈರ್ ಒನ್ನಲ್ಲಿ ಪಡೆದಂಥ ಅಂಕಗಳ ಆಧಾರದ ಮೇಲೆ ಟೈರ್ ಟೂಗೆ ಅವಕಾಶ ಮಾಡಿಕೊಳ್ಳಲಾಗುತ್ತದೆ. ಇಲ್ಲಿ ಕೂಡ ನಲವತ್ತರಷ್ಟು ಅಬ್ಜೆಕ್ಟಿವ್, ಅರವತ್ತರಷ್ಟು ಡಿಸ್ಕ್ರಿಪ್ಟಿವ್, ಒಟ್ಟು ಮೂರು ತಾಸಿನ ಅವಧಿ ಇರ್ತದೆ. ಟಿ ಜಿ ಟಿ ಹುದ್ದೆಗಳ ಮೆರಿಟ್ ಲಿಸ್ಟನ್ನು ಟೈರ್ ಟೂನಲ್ಲಿ ಪಡೆದಂಥ ಅಂಕಗಳ ಆಧಾರದ ಮೇಲೆ ತಯಾರಿಸಲಾಗುತ್ತದೆ. hostel warden ಕೂಡ ಈ ರೀತಿಯಾಗಿದೆ. ಟೈರ್ ಒನ್ನು ಮತ್ತು ಟೈರ್ ಟು. ಅಕೌಂಟೆಂಟ್ ಹುದ್ದೆಗಳಾಗಿರ್ಬೋದು, ಅದೇ ರೀತಿ ಫೀಮೇಲ್ ಸ್ಟಾಫ್ ನರ್ಸ್ ಹುದ್ದೆಗಳಾಗಿರ್ಬೋದು, ಜೂನಿಯರ್ ಸೆಕ್ರೆಟರಿಯರ್ ಅಸಿಸ್ಟೆಂಟ್ ಹುದ್ದೆಗಳಾಗಿರ್ಬೋದು ಮತ್ತು ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಕೂಡ ಟೈರ್ ಒನ್, ಟೈರ್ ಟು ಹುದ್ದೆಗಳಲ್ಲಿ ಸಿಲೆಬಸ್ ಅನುಸಾರವಾಗಿ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಪ್ರಮುಖವಾಗಿ ನಾವಿಲ್ಲಿ ಶೈಕ್ಷಣಿಕ ವಿದ್ಯಾರ್ಹತೆಯ ಬಗ್ಗೆ ನೋಡೋಣ. ಮೊದಲನೇ ಹುದ್ದೆ ಪ್ರಿನ್ಸಿಪಲ್ ಹುದ್ದೆಗಳು. ಈ ಪ್ರಿನ್ಸಿಪಲ್ ಹುದ್ದೆಗಳಿಗೆ ಮಾಸ್ಟರ್ ಡಿಗ್ರಿಯನ್ನು ಮಾಸ್ಟರ್ ಡಿಗ್ರಿಯನ್ನು ತೇರ್ಗಡೆ ಹೊಂದಿ, ಅಂದರೆ ಐವತ್ತರಷ್ಟು ಕಡಿಮೆ ಇಲ್ಲದಂತೆ ತೇರ್ಗಡೆ ಹೊಂದಿರಬೇಕು ಮತ್ತು ಬಿ ಎಡನ್ನು ತೇರ್ಗಡೆಯನ್ನು ಹೊಂದಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಹಾಗಿದ್ದರೆ ಮಾತ್ರ ಪ್ರಿನ್ಸಿಪಲ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಐವತ್ತರಷ್ಟು ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರ್ದು. ಅಂದರೆ ಅವರು ಡಿಗ್ರಿ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಬಿ ಎಡಲ್ಲಿ ಅವರು ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟಲ್ಲಿ ಓದಿದರೆ ಮಾತ್ರ ಆ ಹುದ್ದೆಗಳ ಒಂದು ಪಿ ಜಿ ಟಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅವರು ಅರ್ಹರಾಗಿರ್ತಾರೆ. ನಂತರದಲ್ಲಿ ಟಿ ಜಿ ಟಿ ಹುದ್ದೆಗಳು, ಅಂದರೆ ಟ್ರೈನ್ ಗ್ರ್ಯಾಜುಯೇಟ್ ಟೀಚರ್ಸ್ ಹುದ್ದೆಗಳು. ಈ ಹುದ್ದೆಗಳಿಗೆ ಗರಿಷ್ಠ ಮೂವತ್ತೈದು ವರ್ಷಗಳು ಮತ್ತು ವಯೋಮಿತಿ ಅನುಸಾರ ಎಸ್ ಸಿ ಎಸ್ ಟಿಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ. ಈ ಹುದ್ದೆಗಳಿಗೆ ಡಿಗ್ರಿಯಲ್ಲಿ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ನಲ್ಲಿ ಆಪ್ಷನಲ್ ವಿಶ್ ಸಬ್ಜೆಕ್ಟನ್ನು ಓದಿ ಮತ್ತು ಬಿ ಎಡ್ನಲ್ಲಿ ಕೂಡ ಅದೇ ಮೆಥಡ್ನಲ್ಲಿ ಓದಿರಬೇಕು. ನಂತರದಲ್ಲಿ C T E T paper ಟೂನಲ್ಲಿ ತೇರ್ಗಡೆಯನ್ನು ಹೊಂದಿದರೆ ಮಾತ್ರ ಟಿ ಜಿ ಟಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲದೇ ಇದ್ದರೆ ಸಲ್ಲಿಸೋಕೆ ಸಾಧ್ಯವಿಲ್ಲ. ಪ್ರಮುಖವಾಗಿ C T E T paper ಟೂನಲ್ಲಿ qualify ಆಗಿರಬೇಕು. ಅದೇ ರೀತಿಯಾಗಿ ಕಂಪ್ಯೂಟರ್ ಟೀಚರ್ ಆಗಿರ್ಬೋದು, ಆರ್ಟ್ ಟೀಚರ್ ಆಗಿರ್ಬೋದು, ಮ್ಯೂಸಿಕ್ ಟೀಚರ್ ಆಗಿರ್ಬೋದು ಮತ್ತು ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿರ್ಬೋದು, ಮೇಲು ಫೀಮೇಲು ಲೈಬ್ರರಿಯನು ಮತ್ತು female staff nurse, hostel warden. ಪ್ರಮುಖವಾಗಿ ಇಲ್ಲಿ hostel warden hostel warden ಹುದ್ದೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಗ್ರಿಯನ್ನು ಪಡೆದಿದ್ದರೆ ಮಾತ್ರ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿ ಬಿ ಎಡ್, ಎಮ್ ಎ ಯಾವುದೇ ರೀತಿ ಇಲ್ಲಿ ಅವಶ್ಯಕತೆ ಇಲ್ಲ. ಹಾಗೂ ಅಕೌಂಟೆಂಟ್ ಹುದ್ದೆಗಳಿಗೆ ಡಿಗ್ರಿಯಲ್ಲಿ ಕಾಮರ್ಸನ್ನು ಅಧ್ಯಯನ ಮಾಡಿರಬೇಕು. ಹಾಗಿದ್ದರೆ ಮಾತ್ರ ಅಕೌಂಟೆಂಟ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಪಿ ಯು ಸಿಯನ್ನು ತೇರ್ಗಡೆಯಾಗಿರಬೇಕು. ಆದರೆ ಇಲ್ಲಿ ಇಂಗ್ಲೀಷ್ ಟೈಪಿಂಗ್ ಟೆಸ್ಟನ್ನು ನಡೆಸಲಾಗುತ್ತದೆ. ನಂತರದಲ್ಲಿ ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಹತ್ತನೇ ತರಗತಿಯನ್ನು ತೇರ್ಗಡೆಯಾಗಿ ಡಿಪ್ಲೊಮಾ ಇನ್ ಲ್ಯಾಬೊರೇಟರಿ ಟೆಕ್ನಿಕ್ಕು ಅನ್ನು ಹೊಂದಿರಬೇಕು ಅಥವಾ ಹನ್ನೆರಡು ತರಗತಿಯನ್ನು ಸೈನ್ಸ್ ವಿಭಾಗದಲ್ಲಿ ಪೂರ್ಣಗೊಳಿಸಿರಬೇಕು. ಹಾಗಿದ್ರೆ ಮಾತ್ರ ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ವಯೋಮಿತಿ ಸಡಿಲಿಕೆ ನೋಡೋದಾದರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳು, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವರಿಗೆ ಮೂರು ವರ್ಷಗಳು, ಇನ್ನಿತರ ಅಭ್ಯರ್ಥಿಗಳಿಗೆ ಈ ರೀತಿಯಾಗಿ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗಿದೆ. ಕೊನೆಯದಾಗಿ ಸಂಕ್ಷಿಪ್ತವಾಗಿ ಶೈಕ್ಷಣಿಕ ವಿದ್ಯಾರ್ಹತೆ ಬಗ್ಗೆ ಮಾತಾಡೋದಾದರೆ, ಪ್ರಿನ್ಸಿಪಲ್ ಹುದ್ದೆಗಳಿಗೆ ಯಾವುದಾದರೂ ವಿಷಯದಲ್ಲಿ ಡಿಗ್ರಿಯನ್ನು ಪೂರ್ಣಗೊಳಿಸಿ ಮತ್ತು ಪಿ ಜಿಯನ್ನು ಪೂರ್ಣಗೊಳಿಸಿರಬೇಕು. ಅದೇ ರೀತಿಯಾಗಿ ಬಿ ಎಡ್ನಲ್ಲಿ ಕೂಡ ಕ್ವಾಲಿಫೈ ಹೊಂದಿದವರು ಮಾತ್ರ ಪ್ರಿನ್ಸಿಪಲ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ನಂತರದಲ್ಲಿ ಪಿ ಜಿ ಟಿ ಹುದ್ದೆಗಳಿಗೆ degree plus B Ed plus P ಜಿಯನ್ನು ತೇರ್ಗಡೆಯಾಗಿರಬೇಕು. ಆಯಾ ವಿಷಯದಲ್ಲಿ ಆಪ್ಷನಲ್ ವಿಷಯವನ್ನಾಗಿ ಓದಿದರೆ ಮಾತ್ರ ಅವರು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಸಾಧ್ಯವಾಗುತ್ತದೆ. ಅದೇ ರೀತಿಯಾಗಿ ಟಿ ಜಿ ಟಿ ಹುದ್ದೆಗಳಿಗೆ ಈ ಟಿ ಜಿ ಟಿ ಹುದ್ದೆಗಳಿಗೆ degree plus B Ed plus C T E T paper two ಅನ್ನು ಹೊಂದಿದರೆ ಮಾತ್ರ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಸಾಧ್ಯವಾಗುತ್ತದೆ. ಫಿಮೇಲ್ ಸ್ಟಾಫ್ ನರ್ಸಿಂಗ್ ಹುದ್ದೆಗಳಿಗೆ ಆಯಾ ವಿಷಯದಲ್ಲಿ ನರ್ಸಿಂಗ್ ಕೋರ್ಸ್ನಲ್ಲಿ ಪದವಿಯನ್ನು ಹೊಂದಿರಬೇಕು. hostel warden ಹುದ್ದೆಗಳಿಗೆ ಡಿಗ್ರಿಯಲ್ಲಿ ಎಲಿಜಿಬಲನ್ನು ಹೊಂದಿದ್ದರೆ ಸಾಕು, ಅವರು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಕೌಂಟೆಂಟ್ ಹುದ್ದೆಗಳಿಗೆ ಇವರು ಡಿಗ್ರಿಯಲ್ಲಿ ಕಾಮರ್ಸನ್ನು ಒಂದು ವಿಷಯವನ್ನಾಗಿ ಓದಿರಬೇಕು. ಅದೇ ರೀತಿಯಾಗಿ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಇವರು ಪಿ ಯು ಸಿಯಲ್ಲಿ ತೇರ್ಗಡೆಯಾಗಿರಬೇಕು. ಆದರೆ ಇಲ್ಲಿ ಟೈಪಿಂಗ್ ಟೆಸ್ಟ್ ಇರ್ತದೆ. ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಸೆಕೆಂಡ್ ಪಿ ಯು ಸಿಯಲ್ಲಿ ಸೈನ್ಸ್ ವಿಷಯವನ್ನು ಓದಿರಬೇಕು ಅಥವಾ ಹತ್ತನೇ ತರಗತಿಯನ್ನು ತೇರ್ಗಡೆಯಾಗಿ ಈ ವಿಷಯದಲ್ಲಿ ಒಂದು ಪ್ರಮಾಣ ಪತ್ರವನ್ನು ಹೊಂದಿದರೆ ಅವರು ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಒಟ್ಟು ಒಟ್ಟು ಏಳು ಸಾವಿರದ ಎರಡುನೂರ ಅರವತ್ತೇಳು ಹುದ್ದೆಗಳಿಗೆ ಬೃಹತ್ ನೇಮಕಾತಿಯನ್ನು ಈ ಒಂದು ಏಕಲವ್ಯ ಮಾಡೆಲ್ residencial school ವತಿಯಿಂದ ನಡೆಸಲಾಗುತ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.